ಜಿಲ್ಲೆ ಮಾಧ್ಯಮದವರು ಅಂದ್ರೆ ನಿಮಗೂ ತೂಕ ಜಾಸ್ತಿ ಆಯ್ತದೆ. ಬೆಂಗಳೂರು ದಕ್ಷಿಣ ಅಂತಕ್ಕಂಥದ್ದು ಬೇಕಿತ್ತು. ಯಾಕಂದ್ರೆ ನಾವು ಬಹಳ ದಿವಸಗಳಿಂದ ನಮ್ಮ ಪೂರ್ವಿಕರ ಕಾಲದಿಂದ ಕೂಡ ನಾವು ಇದು ಬೆಂಗಳೂರು ಜಿಲ್ಲೆ ಅಂತಿತ್ತು ಮೊದಲು. ಆಮೇಲೆ ಬೆಂಗಳೂರು ಗ್ರಾಮಾಂತರ ಆಯಿತು, ಆಮೇಲೆ ವಿಭಜನೆ ಆಗಿ ರಾಮನಗರ ಆಯಿತು. ನಾನು ರಾಮನಗರ ಅಂತ ನಾಮಕರಣ ಮಾಡಿದಾಗಲೇ ಹೇಳಿದ್ದೆ, ನಾನು ಬೇಡ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿ ಅಂತ ಹೇಳಿ. ಅವತ್ತೇ ಕುಮಾರಸ್ವಾಮಿ ಅವರು, HD Revanna ಅವರು, ನಾನು ಮನವಿನೂ ಕೂಡ ಕೊಟ್ಟಿದ್ದೆ, ಲೆಟರ್ ಕೂಡ ಕೊಟ್ಟಿದ್ದೆ ಅದನ್ನ. ಅಂದ್ರೆ HD Revanna ಅವರು ಯಾರ ಮಾತನ್ನು ಕೇಳ್ತಿರ್ಲಿಲ್ಲ ಆ ಸಂದರ್ಭದಲ್ಲಿ, ಅವರು ಬೇಕಾದಂಗೆ ಮಾಡ್ಕೊಂಡಿದ್ರು. ಆದ್ರೆ ಈಗ ಇವತ್ತಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣ ಅವರು ಮತ್ತೆ ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತೆ ಕ್ಯಾಬಿನೆಟ್ ಬೆಂಗಳೂರು ದಕ್ಷಿಣ ಅಂತ ಘೋಷಣೆ ಮಾಡಿದ್ರೆ ನಾವೆಲ್ಲರೂ ಕೂಡ ಸಂತಸ ಪಟ್ಟಿದ್ದೀವಿ. ಸರ್ಕಾರಕ್ಕೆ ಮತ್ತೆ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇದರಿಂದ ಅನಾನುಕೂಲ ಅಥವಾ ಅನುಕೂಲ ಏನು ಸರ್?
ಅಲ್ಲ ರೀ, ಬೆಂಗಳೂರನ್ನ ನೀವು ಈ ಪ್ರಪಂಚದ ಯಾವ ಮೂಲೆಯಲ್ಲಿ ಹೋದ್ರೂ ಕೂಡ ಬೆಂಗಳೂರು ಬ್ರ್ಯಾಂಡ್ ನೇಮ್ ಇದೆ. ನೀವೆಲ್ಲೋದ್ರೂ ಕೂಡ ಬೆಂಗಳೂರು ಅಂತಂದ್ರೆ ಕಿವಿ ನೆಟ್ಗಾಯ್ತದೆ ಎಲ್ಲರಿಗೂ. ಆ ರೀತಿ ಬೆಂಗಳೂರಿಗೆ ಹೆಸರಿರ್ಬೇಕಾದ್ರೆ ನಾವು ಹೊಸದಾಗಿ ಏನ್ ಸೇರ್ಸ್ಕೊಂತ ಇಲ್ಲ ಬೆಂಗಳೂರು ಅಂತಕ್ಕಂಥ ಹೆಸರನ್ನ. ಮೊದ್ಲೇ ಇತ್ತು, ಅದನ್ನ ಕಿತ್ತಾಕಿದ್ರು, ಅದನ್ನ ಸೇರ್ಸ್ಕೊಂಡಿದೀವಿ ಅಷ್ಟೇನೆ. ಹೊಸದಾಗಿ ಏನಿದ್ರೆ ಆಗ್ಬೇಕಾಗಿಲ್ಲ. ನಾವೆಲ್ಲ ಹುಡ್ತಾರೆ, ನಾವು ಅನ್ಕೊಂಡಿದ್ ಬೆಂಗಳೂರು ಜಿಲ್ಲೆ ಅಂತ ಹುಟ್ಟಿದ್ ನಾವಿಲ್ಲಿ. ನಾವು ಹುಡ್ತಾರೆ ನಮ್ ಜನ ಎಲ್ಲ ಹೇಳ್ತಾರೆ ಬೆಂಗಳೂರು ಜಿಲ್ಲೆ ಅಂತ. ಆಮೇಲೆ ಬೆಂಗಳೂರು ಗ್ರಾಮಾಂತರ ನಗರ ಅಂತ ಆಯ್ತು, ಆಮೇಲೆ ರಾಮನಗರ ಅಂತ ಆಯ್ತು, ಪುನಃ ನಮ್ಗೆ ಬೆಂಗಳೂರು ದಕ್ಷಿಣ ಅಂತ ಬಂದೈತೆ. ಬಹಳ ಸಂತೋಷ ಆಗೈತೆ, ಎಲ್ಲರೂ ಕೂಡ ಸಂತೋಷವಾಗವ್ರೆ. ಯಾರೋ ರಾಜಕೀಯವಾಗಿ ವಿರೋಧ ಮಾಡ್ಬೇಕು ಅನ್ನೋರು ವಿರೋಧ ಮಾಡ್ಬೋದು ಅಷ್ಟು ಬಿಟ್ರೆ ಬೆಂಗಳೂರನ್ನ ಬೇಡ ಅನ್ನೋರು ಯಾರವ್ರಿ? ಅತ್ಯಂತ ಕಾಸ್ಟ್ಲಿ ಸಿಟಿ ಇವತ್ತು, ಅತ್ಯಂತ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಸಿಟಿ ಬೆಂಗಳೂರು ಇವತ್ತು. ಎಲ್ಲಾ ಮೂಲೆಯಿಂದನೂ ಜನ ಬಂದು ಬೆಂಗಳೂರಲ್ಲಿ ನೆಲೆಸ್ತಾ ಇದ್ದಾರೆ. ಬಹುಶಃ ಈ ಭಾಗದಲ್ಲಿ ಯಾರಾದ್ರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡೋತಕ್ಕಂಥವ್ರು, ಯುವಕರಿಗೆ ಉದ್ಯೋಗ ಸಿಗ್ತಕ್ಕಂಥ ವಿಚಾರಗಳು ಇರ್ಬೋದು, ಇವೆಲ್ಲ ಕೂಡ ಅನುಕೂಲ ಆಗ್ತದೆ ಬೆಂಗಳೂರು ಅಂತಕ್ಕಂಥದ್ದು ಇದ್ರೆ. ರಾಮನಗರ ಜಿಲ್ಲೆ ಅಂತ ಅಂದ್ರೆ ಎಲ್ಲ ಹೊರಗಡೆ ಇರೋರು ಎಲ್ಲ ಇದೆ ರಾಮನಗರ ಜಿಲ್ಲೆ ಅಂತ ಕೇಳ್ತಾರೆ, ಬೆಂಗಳೂರು ಜಿಲ್ಲೆ ಅಂತ ಯಾರೋ ಕೇಳ್ತಾರ? ಅದರಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿರ್ತಕ್ಕಂಥದ್ದು ಸೂಕ್ತವಾದಂಥ ನಿರ್ಧಾರ.
ಕುಮಾರಸ್ವಾಮಿ ಅವರು ಲೂಟಿ ಹೊಡೆಯೋಕ್ಕೆ ಹೆಸರು ಚೇಂಜ್ ಮಾಡಿದ್ದಾರೆ ಅಂತ.
ಕುಮಾರಸ್ವಾಮಿ ಅವ್ರ ಮಾತು ಮುಂಚೆ ಲೂಟಿ ಹೊಡಿತಾರೆ ಲೂಟಿ ಹೊಡಿತಾರೆ ಅಂತ ಏನ್ ಅವ್ರು ಸತ್ಯ ಹರಿಶ್ಚಂದ್ರ ತುಂಡು ಹೇಳ್ದಂಗೆ ಹೇಳ್ತಾರೆ. ಲೂಟಿ ಹೊಡಿತಿರೋರು ಯಾರು ಅಂತ ಗೊತ್ತದೆ. ಮಾತು ಮುಂಚೆ ಲೂಟಿ ಹೊಡಿತಾರೆ ಲೂಟಿ, ಬೆಂಗಳೂರು ದಕ್ಷಿಣ ಅಂತ ಮಾಡ್ಬಿಟ್ಟು ಏನೆಲ್ಲ ಇಲ್ಲಿರೋ ಜಾಗಿರಲ್ಲ ನಾವು ಬರ್ಸ್ಕೊಂಡ್ಬಿಡ್ತೀವ? ಏನ ಕುಮಾರಸ್ವಾಮಿ ಅವರು ಅವರೊಬ್ರು ಸೀನಿಯರ್ ಮಂತ್ರಿ ಆಗಿದ್ದಾರೆ, ಅವ್ರು ಮಾತಾಡ್ತಾರೆ, ಟೀಕೆ ಮಾಡ್ಲಿ, ರಾಮನಗರ ಅಂತ ಉಳಿಸ್ಲಿ, ಇನ್ನೊಂದು ಮಾತಾಡ್ಲಿ. ಲೂಟಿ ಹೊಡಿಯಕ್ ಮಾಡ್ಬಿಟ್ಟವ್ರೆ ಅಂದ್ರೆ ಏನ್ ಎಲ್ಲಾರು ಏನ್ ಬರ್ಸ್ಕೊಂಡ್ಬಿಡಕ್ಕಾಯ್ತದ ಜಾಗಿರನ ಇದು, ಎಲ್ಲಾರು ಬರ್ಸ್ಕೊಂಡ್ಬಿಡಕ್ ನಾವು? ಸ್ವಲ್ಪ ಅವರು ಸೀನಿಯರ್ ಮಂತ್ರಿ ಇದ್ದಾರೆ, ಮಾಜಿ ಮುಖ್ಯಮಂತ್ರಿ ಇದ್ದಾರೆ, ಸ್ವಲ್ಪ ಗೌರವಯುತವಾಗಿ ಅವರು ಅರ್ಥಗರ್ಭಿತವಾಗಿ ಮಾತಾಡ್ಬೇಕು, ಅದಕ್ಕೆ ಅರ್ಥ ಇರ್ಬೇಕು ಅವ್ರು ಮಾತಾಡ್ತಕ್ಕಂಥದ್ದು.
ಸರ್, ಈಗ ಸಂಪುಟ ರಚನೆದು ಸದ್ದು ಬರ್ತಾ ಇದೆ, ತಮ್ಮದೇನಾದ್ರು?
ಸಂಪುಟ ರಚನೆ ಸದ್ ಬಂದ್ರೆ ಅದು ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕೇಳ್ಬೇಕು. ಆ ಸದ್ದಲ್ಲಿ ನಾನ್ ಸದ್ ಮಾಡಕ್ಕಾಗದ?
ಅಲ್ಲ, ನೀವು.
ನೀವು ಆಕಾಂಕ್ಷಿ.
ಏ ಬೇಡ ಅಂತೀವ ಮಂತ್ರಿ ಮಾಡಿದ್ರೆ? ಆಕಾಂಕ್ಷಿ ಅಂತಂದ್ರೆ ನಾನು ಯಾವಾಗಲೂ ಮಂತ್ರಿ ಆಗ್ಬೇಕಾಯ್ತು. ನಾನು 5ನೇ ಬಾರಿ ಶಾಸಕನಾಗಿ, ನಮ್ಮ ಜನ ಎಲ್ಲ ಸೇರಿ 5ನೇ ಬಾರಿ ಶಾಸಕನಾಗಿ ಮಾಡಿದ್ದಾರೆ ನನ್ನ, ಆವಾಗಲೇ ಮಂತ್ರಿ ಆಗ್ಬೇಕಾಯ್ತು.
ಯಾವುದೋ ಒಂದು ಆಕ್ಸಿಡೆಂಟ್ ಆಗಿದೆ ಸರ್, ಅದೊಂದು ಪೋಸ್ಟ್ ಮಾರ್ಟಮ್ ಮಾಡಬೇಕು sir.
Thank you sir, ಧನ್ಯವಾದಗಳು.